Hi friends, welcome back to my YouTube channel. ನಾನು ನಿಮ್ಮ ಮಾನವಿ. ಇವತ್ತಿನ ವಿಡಿಯೋ ಬಂದು sankranti ಹಬ್ಬದ ವಿಡಿಯೋ ಆಗಿರುತ್ತೆ. ಹಾಗೆ ನಮ್ಮ ಆ್ಯನಿವರ್ಸರಿನೂ ಸಹ ಇತ್ತು, ಅದಕ್ಕೋಸ್ಕರನೇ ಬಟ್ಟೆ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಬಟ್ಟೆ ಶಾಪಿಂಗ್ ಮಾಡೋಕ್ಕೆ ಹೋಗಿದ್ವಿ.
ನಮ್ಮ ಹೆಂಡತಿ ಜೊತೆ ಬಟ್ಟೆ ಕೊಡಿಸಿದ್ದಾಳೆ ಆನಿವರ್ಸರಿಗೆ. Thank you change.
ಆ್ಯನಿವರ್ಸರಿಗೆ gift ಅನ್ನೋಕ್ಕಾಗುತ್ತಾ? No way, ಚಾನ್ಸೇ ಇಲ್ಲ, ಅವ್ರದ್ದೇ ಕ್ಯಾಶ್. ನನ್ನ ಹಸ್ಬೆಂಡ್ಗೆ ಆ್ಯನಿವರ್ಸರಿಗೆ ಇಲ್ಲಿಂದ ಗಿಫ್ಟ್ ಬೇಕಂತೆ. ಅವ್ರಿಗೆ ಬಟ್ಟೆ ಕೊಡಿಸಿರೋದು ಖುಷಿನೇ ಆಗ್ತಾಯಿಲ್ಲ. ಇಲ್ಲಿಂದ ಗಿಫ್ಟ್ ಕೊಡಿಸು ಗಿಫ್ಟ್ ಕೊಡಿಸು ಅಂತ ಹೇಳ್ಬಿಟ್ಟು ಅಲ್ಲಿ ಗಾಡಿ ಎತ್ಕೊಂಬರೋಕ್ಕೆ ಅಂತ ಹೋಗಿದ್ರು. ನೋಡಿ ಅಲ್ಲಿ ಬರ್ತಾಯಿದ್ದಾರೆ. ಸರಿ ಬಾ ಕೊಡಿಸ್ತೀನಿ ಅಂತ ಅಂದೆ, ಹೋಗಲಿ ಬಿಡು ಅಂತ ಅಂದರು. ಆಮೇಲೆ ಅವರೇನೆ. sankranti ಹಬ್ಬ ಅಲ್ವಾ, ಸೊ ಅದಕ್ಕೋಸ್ಕರ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೂ ಸಹ ಹೋಗಿದ್ವಿ. ಇನ್ನು ಈ ದೇವ್ರ ಬಗ್ಗೆ ಅಂತೂ ನಾನು ಎಷ್ಟೋ ವಿಡಿಯೋದಲ್ಲಿ ಹೇಳಿದ್ದೀನಿ, ಈ ದೇವರು ಅಂತೂ ಎಷ್ಟು ಪವರ್ಫುಲ್ಲು ಅಂತ ಹೇಳ್ಬಿಟ್ಟು. ಇನ್ನು ಈ ದೇವ್ರನ್ನ ಈ ಥರ ಎತ್ತಿದ್ದಾರೆ ಅಂತ ಅಂದರೆ, ಅದು ನಾವಿವಾಗ ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಆವಾಗ ನಮ್ಮ ಮನಸ್ಸಲ್ಲಿ ನಾವು ಏನೇ ಅಂದ್ಕೊಂಡ್ರು ಅದು ಏನಾಗುತ್ತೆ ಏನಾಗಲ್ಲ ಅಂತ ಹೇಳ್ಬಿಟ್ಟು ಗೋಡೆ ಮೇಲೆ ಬರೆಯುತ್ತೆ, ನಮಗೇನೆ ಕಾಣಿಸುತ್ತೆ, ರೀಡ್ ಮಾಡ್ಬೋದು, ಅಂದರೆ ಓದ್ಬೋದು. ಗೋಡೆ ಮೇಲೆ ಏನು ಬರಿತಾ ಇದೆ ದೇವರು ಅಂತ ಹೇಳ್ಬಿಟ್ಟು ನಾವೇ ಓದ್ಬೋದು, ಅಷ್ಟು ಕ್ಲಿಯರಾಗಿ ಬರೆಯುತ್ತೆ. ಮತ್ತು ನೋಡೋಣ, ನೆಕ್ಸ್ಟ್ ಅವ್ರ ಹತ್ರ ಪರ್ಮಿಷನ್ ತೊಗೊಂಡು ಒಂದು ವೀಡಿಯೋ ಮಾಡ್ತೀನಿ. ಅವ್ರೇನಾದ್ರು ವೀಡಿಯೋ ಮಾಡಿ ಹಾಕ್ಬೋದು ಅಂತ ಅಂದರೆ ವೀಡಿಯೋ ಮಾಡಿ ನಿಮ್ಮ ಹತ್ರನೂ ಶೇರ್ ಮಾಡ್ಕೊತೀನಿ. ಇನ್ನು sankranti ಹಬ್ಬದ ದಿನವೇ ನಮ್ಮ ಅಜ್ಜಿ ಊರಲ್ಲೂ ಸಹ jaathre ಇತ್ತು. ಸೊ ನಮ್ಮಮ್ಮನೂ ಕರೆದಿದ್ರು ಅಲ್ಲಿ, ಅದಕ್ಕೆ ನಾನು ಹೋಗ್ತೀನಿ ಅಂದ್ರಲ್ಲ, ಹಂಗೆ ನಾವು ಅವ್ರನ್ನ ಬಿಟ್ಬಿಟ್ಟು ಮೋಕ್ಷಿಗೆ ಜಾತ್ರೆನೂ ತೋರಿಸ್ದಂಗಾಗುತ್ತೆ ಅಂತೇಳಿ ನಾವೂ ಜಾತ್ರೆಗೆ ಹೋಗಿದ್ವಿ. ಎಲ್ಲ ಚಿಕ್ಕೋರು ಇರಬೇಕಾದ್ರೆ ಈ ಥರ ಜಾತ್ರೆಗಳನ್ನ ಅಟೆಂಡ್ ಮಾಡಿದ್ವಿ ಈ ಊರಲ್ಲಿ. ನಮ್ಮ ಅಜ್ಜಿ ಊರು ಅಂದರೆ ನಮ್ಮ ಅಮ್ಮನ ಅಮ್ಮನೂರು ಇದು. ಇನ್ನು ಅವಾಗಿನ ಜಸ್ಟ್ ಕಟ್ಟುತ್ತಾ ಇದ್ರು, ನಾವು ತುಮಕೂರಿಗೆ ವಾಪಸ್ ಬರೋದಿತ್ತಲ್ಲ, ಸೊ ಅದಕ್ಕೋಸ್ಕರ ಬೇಗ ಹೋಗಿದ್ವಿ ಅಷ್ಟೇ. ಸಂಜೆ ಅಷ್ಟರಲ್ಲಿ ಇನ್ನೂ ಚೆನ್ನಾಗಿರ್ತಿತ್ತು ಅನಿಸುತ್ತೆ. ಇನ್ನು ಅಲ್ಲಿ ಡೆಕೋರೇಷನ್ ಎಲ್ಲ ಈಗ ಮಾಡ್ತಾಯಿದ್ರು. ಇನ್ನು ಮೋಕ್ಷಿನೂ ಅಷ್ಟೇ ಗಣಪತಿ ಹತ್ರ, ಆನೆ ಹತ್ರ ಎಲ್ಲ ಕೆಲವು ಫೋಟೋಗಳನ್ನ ತೆಗೆಸ್ಕೊತಾ ಇದ್ದ ಅವ್ರ ಅಪ್ಪನ ಹತ್ರ. ಅದು ಅವ್ನಿಗೇನೇನು ಇಷ್ಟನೋ ಅದೇ ಇತ್ತು ಅಲ್ಲಿ, ಆನೆ, ಗಣಪತಿ ಅವೆಲ್ಲ. ತುಂಬ ಎಂಜಾಯ್ ಮಾಡ್ದ ಮೋಕ್ಷಿ ಅಂತೂ. ಹ್ಞೂ ಬಾ ನಡಿ ಒಳಗೆ.
ಮೋಕ್ಷಿಗಂತೂ ಎಷ್ಟು ಫೋಟೋ ತೆಗೆದ್ರೂ ಅವನು ಬೇಡ ಅಂತಲೇ ಇರಲಿಲ್ಲ. ಇನ್ನೂ ತೆಗಿ ಇನ್ನೂ ತೆಗಿ ಅಂತ ಆನೆ ಹತ್ರ ಹೋಗೋದು, ಗಣಪತಿ ಹತ್ರ ಹೋಗೋದು ಮಾಡ್ತಾನೇ ಇದ್ದ. ಅವ್ರ ಅಪ್ಪನೂ ಅಷ್ಟೇ, ಅವನಿಗೆ ಅಂದರೆ ಬೇಕಾದರೆ ಎಷ್ಟು ಟೈಮ್ ಬೇಕಾದರೂ ಸ್ಪೆಂಡ್ ಮಾಡ್ತಾರೆ. ಇನ್ನು ಇದು ದೇವಸ್ಥಾನದ ಎಂಟ್ರೆನ್ಸು ನೋಡಿ, ಅದೆಲ್ಲ ಫುಲ್ ಡೆಕೋರೇಷನ್ ಇವಾಗ ಜಾತ್ರೆಗೆ ಅಂತ ಮಾಡಿಸಿರೋದು. ಸಖತ್ತಾಗಿ ಕಾಣಿಸ್ತಾ ಇತ್ತು ಮಂತ್ರ. ನಾವು ದೇವಸ್ಥಾನದೊಳಗಡೆ ಎಂಟ್ರಿ ಕೊಟ್ವಿ, ತುಂಬಾ ರಶ್ ಇತ್ತು ಮಂತ್ರ ದೇವಸ್ಥಾನ. ಇನ್ನು ಈ ಬೋರ್ವೆಲ್ ಬಂದು ನಮಗೆಲ್ಲ ಹಳೇದು, ನಮಗೆಲ್ಲ ಗೊತ್ತಿದೆ. ಬಟ್ ಈಗಿನ ಕಾಲದ ಮಕ್ಕಳಿಗೆಲ್ಲ ಇದೆಲ್ಲ ಅಪರೂಪ ಅಲ್ವ. ನಮ್ಮೂರಲ್ಲೂ ಸಹ ಇದೆ, ಬಟ್ ಅವನು ಅಷ್ಟು ಅಬ್ಸರ್ವ್ ಮಾಡಿಲ್ಲ ಅನಿಸುತ್ತೆ. ಈ ದೇವಸ್ಥಾನದಲ್ಲಿ ನೋಡಿಬಿಟ್ಟು ಫುಲ್ ಖುಷಿಯಾದ, ಏನಿದು ನೀರು ಬರ್ತಿದೆ ಅಂತೇಳಿ. ಇನ್ನು ಪೂಜೆ ಎಲ್ಲ ಮಾಡಿಸ್ಕೊಂಡು ಜಾತ್ರೆ ಒಳಗಡೆ ಎಂಟ್ರಿ ಕೊಟ್ವಿ. ಮೋಕ್ಷಿ ಹತ್ರ ಅಪ್ಪ ಒಂದು ಬಂಡಿ ಆಟ ಸಾಮಾನಿದ್ದಾವೆ, ಆದರೂ ಜಾತ್ರೆ ಒಳಗಡೆ ಬಂದುಬಿಟ್ಟು ಇದು ಬೇಕು ಅದು ಬೇಕು ಅಂತ ಹೇಳ್ತಾನೆ ಇದ್ದ. ಸರಿ ನಿಂಗೆ ಯಾವ್ದು ಬೇಕು ತಗೊಳಪ್ಪ ಅಂತ ಹೇಳ್ಬಿಟ್ಟು ಅವನನ್ನೇ ಬಿಟ್ಟಿದ್ವಿ. ಅವನು ಇದು ಬೇಡ ಅದು ಬೇಕು ಅದು ಬೇಡ ಇದು ಬೇಕು ಅಂತ ಎಲ್ಲ ಆಟ ಸಾಮಾನು ನೋಡ್ಕೊಂಡು ನಿಂತಿದ್ದ. ನನಗೂ ಖುಷಿ ಇತ್ತು ಏನಾದರೂ ತೊಗೊಬೇಕು ಅಂತ. ಬಟ್ ನಮ್ಮನೇಲಿ ಇನ್ನೂ ನೀನು ಚಿಕ್ಕ ಹುಡುಗಿನ ಅಂತ ಬೈತಾರೆ ಅಂತ ಸುಮ್ಮನಾಗ್ಬಿಟ್ಟೆ.
ಒಂದು ರೌಂಡ್ ನೋಡು ಚಿನ್ನಿ, ಆಮೇಲೆ ನಿಂಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ತಗೋ ಆಯ್ತಾ. ಬೂವ ಮನೇಲಿಲ್ವಾ? ಅವನು ತಕೊಟ್ಟಿಲ್ವಾ ಈಗ ತಾನೆ? ಇವನ ಹತ್ರ ಯಾವ್ದಿಲ್ಲ ಅದನ್ನ ನೋಡು ಚಿನ್ಸ್.
ಮೋಕ್ಷಿಗೆ ಏನು ಬೇಕು ಅಂತ ನೋಡು ಅಂದ್ಬಿಟ್ಟು ನಾವು ಈ ಥರ ಪಿಲ್ಲೋಗಳನ್ನ ನೋಡ್ತಾ ಇದ್ವಿ. ನಮ್ಮ ಮನೆಗೆ ಬೇಕಿತ್ತು ಒಂದು 5, ಸೊ ಅದಕ್ಕೋಸ್ಕರ ಆ ಥರ ಪಿಲ್ಲೋಗಳನ್ನ ನೋಡ್ತಾ ಇದ್ವಿ.
ಅಲ್ಲೇ ಏನಾರು ತೆಗ್ಸ್. ಅಜ್ಜಿನ್ ಸದ್ಬೇಕಂತೆ. ತಡಿತೀನಿ, ಅಪ್ಪ ಯಾವುದು ಅಂತ ಹೇಳ್ತದೆ. ಇವು ಚೆನ್ನಾಗಿರ್ತಲ್ವಮ್ಮ ಸೋಫಾ ಮಕ್ಕಿಡಕ್ಕೆ?
ಎಷ್ಟಾಯ್ತು?
102.
ಎರಡು ಏನು ಮಾಡಕ್ಕವ?
ಮೂರು ತತ್ತೀಯಾ?
ಚೆನ್ನಾಗಿರ್ತವೆ.
ಮೂರಾ?
ಎಷ್ಟೆಷ್ಟವು?
100 100 ರೂಪಾಯಿ ಐತೆ.
ಡಿಸೈನ್.
ಮೂರು ಇರ್ಲಾ?
ಬೇಕು ಅಂದ್ರೆ.
ತಗಡೆ ಏನಾರ.
ಅದು ಬೇಡ, ಅದು ಡಾಕ್ಟರ್ ಸೆಟ್ ಐತೆ ಮನೆ.
ಹುಡ್ಗ. ಏನಮ್ಮ?
50 ಎರಡು ರಾಮನ್ ಹುಡುಗ.
ಚೇಂಜ್ ಇಲ್ವಾಕ್ಕ?
ಐತೆ ನೋಡಿ, ತೆಗಿ ನೋಡೋಣ.
ಏ, ಅವ್ರಿಗಿನ್ನ ವ್ಯಾಪಾರ ಆಗಿಲ್ಲ. ನಾವೇ ಬೋಣಿಗೆ ಅನ್ಸುತ್ತೆ.
ದೇವಸ್ಥಾನ.
ಹಾಂ, ಹ್ಞೂ, ಚೆನ್ನಾಗಿ ಡೆಕೋರೇಷನ್ ಮಾಡೋರಲ್ವಾ?
ನಾವು ಬೈಕಲ್ಲಿ ಬಂದಿದ್ವಿ, ನಾನು ಮೋಕ್ಷಿ ಮತ್ತು ನಮ್ಮ ಮನೆಯವರು, ಅಮ್ಮನೂ ಮತ್ತು ನಮ್ಮ ಅಜ್ಜಿ, ಇನ್ನೊಬ್ಬರು ಅಜ್ಜಿ. ಅಂದರೆ ನಮ್ಮಮ್ಮನ್ನ, ನಮ್ಮಮ್ಮ ಇದ್ದಾರಲ್ಲ ಅವರ ಅಮ್ಮನ ತಂಗಿ ಅವರು, ಅಂದರೆ ನಮ್ಮಮ್ಮಂಗೆ ಸ್ವಂತ ಚಿಕ್ಕಮ್ಮ. ಅವರು ನಡ್ಕೊಂಡು ಬಂದರು ಅವರು ಸಹ ಜಾತ್ರೆಗೆ. ಅವನು ಮೋಕ್ಷಿ ನಮ್ಮಮ್ಮಂಗೂ ಟ್ಯಾಕ್ಸ್ ಹಾಕಿ ಎಲ್ಲ ಅವ್ನಿಗೆ ಏನು ಬೇಕು ತೆಗೆದುಕೊಂಡ ನಮ್ಮಮ್ಮನ.
ಇನ್ನು ಇಲ್ಲಿ ಕೂತಿದ್ದಾರಲ್ಲ ಆ ಮಕ್ಕಳು, ನಾವು ದೇವಸ್ಥಾನದ ಒಳಗಡೆ ಹೋಗ್ಬೇಕಾದ್ರೆ ನಾವು ಅಬ್ಸರ್ವ್ ಮಾಡಿಲ್ಲ ಇವ್ರನ್ನ, ಆಯಿತಾ. ಇವರು ಹಿಂದ್ಗಡೆಯಿಂದ ಓ Manaviumesh Kannada vlogs, ಓ Manaviumesh Kannada vlogs ಅಂತಿದ್ದಾರೆ. ನಾನು ಓ ನಾನು ಇಷ್ಟೊಂದು ಫೇಮಸ್ ಆಗಿಬಿಟ್ನಾ, ಯಾರು ಇವ್ರು ಹಿಂಗೆ ಕೂಗ್ತಾ ಇದ್ದಾರಲ್ಲ ಅಂತ ಹೋಗಿ ನೋಡ್ತೀನಿ. ಅವಾಗ ಅವ್ನು ನಮ್ಮ ಮಾಮನ ಮಗನೇ, ಅವನು ಎಲ್ಲರಿಗೂ ಹೇಳ್ಕೊಟ್ಟು ಆ ಥರ ಹೇಳಿಸ್ತಾ ಇದ್ದ. ಇನ್ನು ಅಮ್ಮನೂ ಅಜ್ಜಿನೂ ಗರಡ್ಗಂಬದ ಹತ್ರ ಹೋಗ್ಬಿಟ್ಟು ಕರ್ಪೂರ ಹಚ್ಚಿಸ್ತಾಯಿದ್ರು. ಮೋಕ್ಷಿ ಎಲ್ಲದತ್ರ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೋಗ್ತಾನೆ, ಭಯ ಆಗುತ್ತೆ. ಆಮೇಲೆ ಅವ್ರ ಅಪ್ಪ ಓಡೋಗ್ಬಿಟ್ಟು ಅವ್ರನ್ನ ಎತ್ಕೊಂಡ್ಬಿಟ್ರು. ಮತ್ತು ಮೆಟ್ಲು ಇಳಿಬೇಕಾದ್ರೆ ಅಲ್ಲಿಂದನೂ ಬಿದ್ದು ಏನಾದರೂ ಮಾಡ್ಕೊಂಡ್ಬಿಟ್ಟನು ಅಂತ ಹೇಳ್ಬಿಟ್ಟು. ಇನ್ನು ಅಮ್ಮನ ಅಜ್ಜಿನ ಮೋಕ್ಷಿನ ಎಲ್ಲರನ್ನೂ ನೆನೆಸ್ಬಿಟ್ಟು ಅವ್ರದ್ದು ಒಂದು 2-3 ಫೋಟೋಸ್ನ ತೆಗೆದೆ. ಇನ್ನು ಇದೆಲ್ಲ ಯಾರಿಗೆ ನೆನಪಿದೆ ಹೇಳಿ? ಇಲ್ಲಿ ಇನ್ನೂ ಸ್ವೀಟ್ ಇಟ್ಟಿರಲಿಲ್ಲ, ನಾನು ಸ್ವೀಟ್ ಹುಡುಕ್ತಾ ಇದ್ದೆ. ಅದೇ ಏನದು ಜಿಲೇಬಿ ಎಲ್ಲ ಮಾರ್ತಾರಲ್ವ, ಅದನ್ನೆಲ್ಲ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡಿದೆ, ಬಟ್ ಅಲ್ಲಿರಲೇ ಇಲ್ಲ. ಇನ್ನು ನಾನು ಹೇಳಿದ್ನಲ್ಲ ನಮ್ಮ ಅಜ್ಜಿ ಮನೆ ಅಂತ ಹೇಳ್ಬಿಟ್ಟು, ಇದೇನೇ ಅದು. ಅಂದರೆ ನಮ್ಮಮ್ಮಂಗೆ 4 ಜನ ತಮ್ಮಂದಿರು, ಸಾರಿ 3 ಜನನ 4 ಜನನ ತಮ್ಮಂದಿರು ಇರೋದು. 4 ಜನದ್ದು ಡಿವೈಡ್ ಮನೆ, ಓಕೆನಾ? ಒಬ್ಬೊಬ್ಬರು ಮನೆ. ನಾವು ಈ ಊರಿಗೆ ಬಂತು ಅಂದರೆ ಎಷ್ಟೊಂದು ಮನೆಗೆ ಹೋಗಬೇಕು ಗೊತ್ತಾ, ತುಂಬ ಜಾಸ್ತಿ ಮನೆ ಇದೆ ಈ ಊರಲ್ಲಿ. ಇವರು ಅಷ್ಟೇ ಅನಿಯಕ್ಕ ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಚೆನ್ನಾಗಿ ಮಾತಾಡಿಸ್ತಾರೆ. ಇನ್ನು ಇದು ನೆಕ್ಸ್ಟ್ ಇನ್ನೊಂದು ತಮ್ಮನ ಮನೆ ನೋಡಿ, ಹಳೇ ಕಾಲದ್ದು ತೊಟ್ಟಿ ಮನೆ. ನಮ್ಮ ಮನೆಯೂ ಇದೇ ಥರ ಇರೋದು. ನಾನು ಒಂದು ಸಲ ನಮ್ಮ ಮನೆ ಹೋಮ್ ಟೂರ್ ಮಾಡ್ತೀನಿ, ಓಕೆನಾ?
ಮಾನವಿ ಯಾವಾಗ ಬಂದವ?
ಇವಾಗ ಬಂದೆ ಊರಿಗೆ, ತುಮಕೂರಿಂದ ಮೊನ್ನೆನೇ ಬಂದಿದ್ದೆ.
ಅಲ್ಲ, ಬೆಂಗಳೂರಿಂದ ಯಾವಾಗ ಬಂದೆ?
ಚೆನ್ನಾಗಿದ್ದೀರಾ?
ಮೊನ್ನೆನೆ ಬಂದಿದ? ತುಮಕೂರಿಂದ ಮೊನ್ನೆನೆ ಬಂದ.
ಯಾಕೆ ನಾನು ಬಂದ ತಕ್ಷಣ ಕೆಂಪಂತ
ಮೋಕ್ಷಿ, ಮೋಕ್ಷಿ, ಏನ್ ಸಮಾಚಾರ?
ಮಾತಾಡ್ಸಿಲ್ಲಿ.
ಅವಳು ಸೌತೆಕಾಯಿ ತಿಂದ್ಲು. ಸರಿಯಾಗಿ ನೀರ್ ಚೆಲ್ಲವಿಲ್ಲ. ಕೊಡೆ. ನಮ್ಮ ಹುಡ್ರು ಸೀರೆ ಉಟ್ಕೊತೀನಿ ಅಂತಾನೆ.
ನೀನು ಯಾವಾಗ ಬಂದೆ ಬೆಂಗಳೂರಿಂದ?
ಇದೇನೆ ಕೊಡೆ ಸುಪ್ರೀತ, ಇದಕ್ಕೆ ಬರ. ಸೀರೆ ಇಟ್ಟೋಗು.
ಇಷ್ಟೊತ್ತಿಗೆ ರೆಡಿ ಆಗಬೇಕು ತಾನೇ?
ಮತ್ತೆ ನಾವು ಅಡುಗೆ ಮಾಡ್ತಿದ್ದು ಕಲ್ಲಿಂದ ತಗೋಬೇಕಾಯ್ತು.
ಹಾಂ,
ನಮಗೆ ಟೈಮ್ ರಾವ್ ಕಾಲ ಅಂದ್ರು. ನಾವೇ ಯಾಕಪ್ಪ ಏನವ? ನೋಡ್ರಿ, ಊಟ ಮಾಡಿ.
ಯಾರು ಅವ್ರು ಊಟ
ನೀನ್ ವಿಡಿಯೋ ಮಾಡ್ತಿದ್ಯಾ?
ನಾನು ಊಟ ಮಾಡ್ತೀನಿ.
ಅಮ್ಮ ಇರುತ್ತೆ. ನಾವು ಮಂಗಳವಾರ ಊಟ ಮಾಡಲ್ಲ.
ಅಯ್ಯೋ ಬಾ, ಏನೋ ಸುಬ್ರಹ್ಮಣ್ಯನವ್ರಂತ.
ನಾನು ಮದುವೆ ಆದಾಗಿಂದನೂ ಬಿಟ್ಟೆ. ಅವ್ರ ಮನೆದೇವ್ರು. ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಬಂದ್ಬಿಟ್ಟಲ್ಲ ಹೆಂಗ.
ಇವ್ ನೋಡಿದ್ರೆ ನಂಗೆ ಇವು
jaathre ನೋಡ್ರಿ ನಡಿ, ಜಾತ್ರೆಗೆ ಹೋಗೋಣ ಅಂತ ಒಂದ್ ನಿಮಿಷ ಮಾಡ್ಲಲ್ಲ. ಬೈಕಲ್ಲಿ ಬದಾವಲ್ಲ, ಬೈಕಲ್ಲೆಲ್ಲ ತುಮಕೂರಿಗೆ ಹೋಯ್ತಾರೆ ಈಗ.
ಅವ್ನಿಗೆ ಈಗಲೂ ಗೊತ್ತಿಲ್ಲ ತುಮಕೂರ್ಗೆ ಹೋಯ್ತಿದ್ದೀವಿ ಅಂತ.
ಅವ್ರ ಭಾನುವಾರ ಬಂದೋದ್ರು ಇವರು.
ನಿಮ್ ಗೌಡನ ಕರ್ಕೊಬರಲ್ವಾ?
ಅಲ್ಲಿ ಕೂತೈತೆ
ಅವ್ರು ಉಣ್ಣಕ್ಕಲ್ಲ, ಉಣ್ಣಕ್ಕಲ್ಲ ಅವ್ರುವೆ ಸುಮ್ಮನೆ.
ಎಲ್ಲೈತೆ?
ರಾಮಣ್ಣರ ಮನೇಲಿ ಕೂತೈತೆ. ಸರಿ, ಬರ್ಲಾ?
ಮತ್ತೆ ಏ ಹೆಂಗಾಡ್ತಾಳೆ.
ನಾನು ತುಮಕೂರ್ಗೆ ಹೋಗ್ಬೇಕು, ಲೇಟ್ ಆಯ್ತತೆ.
ನಾನು ಇಲ್ಲೇ ಇರ್ತೀನಿ, ನಾನು ಎಲ್ಲಿ ಹೋಗಲ್ಲ.
ನಾನು ನಿಜ ತಿನ್ನಲ್ಲ, ಅವನು ತಿನ್ನ.
ಮಗಿ ಊಟ ಮಾಡ್ಸು.
ಸರಿ, ಬರ್ಲಾ? ಬಾಯ್ ಬಾಯ್ ಬಾಯ್.
ಬತ್ತೀಯಾ? ಹಿಂಗ್ ಬಂದ್ ಹಿಂಗ್ ಹೋಯ್ತಾ ಇದೀಯ? ಓ, ತೊಟ್ಟಿ ಮನೆ ನಮ್ಮ ಅಜ್ಜಿ ಮನೆ ಅಂತ ಮಾಡ.
ಅಣ್ಣಾರ ಕೊಡೈತೆ.
ನಾನು ಭಾನುವಾರನೇ ಬಂದೆ. ಚೆನ್ನಾಗಿದ್ದೀರಾ?
ಬಾ ಮನೆಗೆ.
ಇಲ್ಲಿದ್ದೀರಾ?
ಇಲ್ಲಿಗೆ ಬಂದೆ.
ನಡಿಯೋ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿರ್ಬೇಕು.
ಚೆನ್ನಾಗಿದ್ದೀರಾ?
ಇದು ನಮ್ಮ ಅಜ್ಜಿಯ ಇನ್ನೊಬ್ಬರು ತಮ್ಮನ ಮನೆ. ಅಲ್ಲಿ ಊಟ ಮಾಡ್ತಾ ಇದ್ರಲ್ಲ ಅವರೇನೆ ಇನ್ನೊಬ್ಬರು ತಮ್ಮ. ಎಲ್ಲರ ಮನೆಗೂ ವಿಸಿಟ್ ಕೊಟ್ಬಿಟ್ಟು ಇನ್ನು ನಾನು ಹೋಗೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ಟೆ. ಹೀಗೆ ರೋಡಲ್ಲಿ ಬರ್ತಿದ್ದಂಗೆ ನೈಬರ್ಸ್
ಹೇರ್ ಕಟ್ ಮಾಡ್ಸಿದ್ರಾ? ನೀವು ಇದಾಗಲೇ ಮಾಡ್ಸಿದ್ರಿ ಅಲ್ವಾ? ಹಂಗೆ ಕಾಣಿಸ್ತಾ ಇದೆ ಹೇರ್ ಕಟ್ ಮಾಡಿಸಿದ್ರಿ.
Hi Mokshu, what is that?
Hi ಮೋಚಿ, ಹೊಸ ಆಟ ಸಾಮಾನಾ?
ಬೇಗ ಬೇಗ ಈಗ ಅಡುಗೆ ಮಾಡ್ತೀವಿ, ಅಲ್ಲಿಂದ ತಂದ್ಬಿಡೋದಲ್ವಾ ಸುಮ್ಮನೆ?
ತಗೊಂಬಂದಿದ್ದೆ, ಇಸ್ಕೊಂಡಿದ್ದೆ.
ಹೌದಾ, ಕೊಡಪ್ಪ.
ಅಕ್ಕನ ಕೂತ್ಕೊಳ್ಳೋಕೆ ಹೇಳ್ಬಿಡು, ಬಾ ಜಾಗನೇ ಕಡೆ ಬಾ. Happy Sankranti Mokshi.
ಮೋಕ್ಷ,
ನೀನು ಹೇಳು.
ಈ ಕೈ ತೊಳ್ಬೇಕು, ಈ ಕೈ. Happy Sankranti. ಕೊಡು ಕಂದ, ಕೊಡು ಕಂದ ಅವನಿಗೆ.
Happy Sankranti ತಗೋ.
ಇದೆಲ್ಲ ಫೋಲ್ಡ್ ಮಾಡ್ಬಿಟ್ಟಿದ್ದಾಳ ಅಕ್ಕ.
ಕುತ್ಕೊಳ್ಳೋಕೆ ಹೇಳು ಅಕ್ಕಂಗೆ.
ಹಾಂ, ಎಲ್ಲ ಫುಲ್ ಡೆಕೋರೇಟ್ ಮಾಡ್ಬಿಟ್ಟಿದ್ದಾರೆ ಆಂಟಿ.
ಚೆನ್ನಾಗಿದೆಯಾ ಇವಾಗ? ಅದು ವಾಲ್ಪೇಪರ್ ಹಚ್ಚಿಬಿಟ್ರಾ?
ಇಲ್ಲಿಗಿಡು. ಎಲ್ಲ ಗೋಡೆ ಎಲ್ಲ ಹಾಳು ಮಾಡಿದ್ದ.
ನೋಡಿ, ಲೇಟ್ ಆಗುತ್ತೆ, ನಾನು ನೋಡ್ತೀನಿ.
ಸೈಕಲಲ್ಲಿ ಬುದ್ಧಿ, ಕಾರಲ್ಲಿ ಬುದ್ಧಿ. ಕಾಫಿ.
ಇನ್ನು ಇವ್ರು ಬಂದು ನಮ್ಮ ನೈಬರ್ಸ್, ಓಕೆನಾ? ಫಸ್ಟ್ ಒಂದೇ ಬಿಲ್ಡಿಂಗಲ್ಲಿ ಇದ್ದಿದ್ದು, ಇವಾಗ ಸ್ವಂತ ಓನಾಗಿ ಒಂದು ಮನೆ ಕಟ್ಕೊಂಡು ಹೋಗಿದ್ದಾರೆ. ಬಟ್ ಇಲ್ಲಿ ಜೊತೇಲಿದ್ದಾಗ ನಾವಂತೂ ಎಷ್ಟು ಕ್ಲೋಸ್ ಆಗಿದ್ವಿ ಗೊತ್ತಾ? ಬಟ್ ತುಂಬ ಮಿಸ್ ಮಾಡ್ಕೋತೀವಿ ಇವಾಗ. ನನಗಿಂತ ಮೋಕ್ಷಿ ತುಂಬಾ ಮಿಸ್ ಮಾಡ್ಕೊತಾನೆ ಅವರನ್ನು. ಮೇ ಅಕ್ಕ, ಮೇ ಆಂಟಿ, ಮೇ ಅಕ್ಕ, ಮೇ ಆಂಟಿ ಅಂತ ತುಂಬಾ ಅಟ್ಯಾಚ್ ಆಗಿದ್ದ. ಅವರು ಅಷ್ಟೇ ಮೋಕ್ಷನ ಮಿಸ್ ಮಾಡ್ಕೊತಾರೆ ಅಂತ ಅನ್ಕೊತೀನಿ. ಇನ್ನು ಅವತ್ತು ನಾವು ತುಮಕೂರಿಗೆ ಬರೋಷ್ಟ್ರಲ್ಲಿ ಆಲ್ಮೋಸ್ಟು 7:30 ಆಗಿತ್ತು. ಆವಾಗ ಕಾಲ್ ಮಾಡಿಬಿಟ್ಟು ಇದ್ದೀರಾ ಮಾನ್ವಿ, ಬರ್ತಿದ್ದೀವಿ ಅಂದರು. ಹ್ಞೂ ಅಕ್ಕ ಇದ್ವಿ ಬನ್ನಿ ಅಂದೆ. ಪಾಪ ಅವರು 8 ಓ ಕ್ಲಾಕಲ್ಲಿ ಮನೆಗೆ ಬಂದಿದ್ದರು. Thank you ಅಕ್ಕ, ಅಷ್ಟೊತ್ತಲ್ಲಿ ನೆನ್ಪು ಮಾಡ್ಕೊಂಡು ಬಂದಿದ್ದಕ್ಕೆ. ಅವರು ಪಾಪ ಇರಲಿಲ್ವಂತೆ, ಔಟ್ಸೈಡ್ ಹೋಗಿದ್ದರು. ಅಷ್ಟೊತ್ತಿನಲ್ಲಿ ನೆನ್ಪು ಮಾಡ್ಕೊಂಡು ಬಂದಿದ್ದರು. ಇನ್ನು ಇವ್ರ ಬಗ್ಗೆ ನಾನು ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಓಕೆನಾ? ತುಂಬ ಅಂದರೆ ತುಂಬ ಫ್ರೆಂಡ್ಲಿ ಆಗಿರ್ತಾರೆ.
ಇವಾಗಂತೂ ತುಂಬಾ ಮಿಸ್ ಮಾಡ್ಕೊತೀವಿ. ಆಲ್ಮೋಸ್ಟ್ 1 ಇಯರ್ ಹತ್ತತ್ರ ಬಂತು ಅವರು ಅವ್ರ ಸ್ವಂತ ಮನೆ ಕಟ್ಕೊಂಡೋಗಿ. ತುಂಬ ಮಿಸ್ ಮಾಡ್ಕೊತೀನಿ. ಇಲ್ಲ, ನಾವು ಜಾತ್ರೆಲಿ ಪಿಲ್ಲೋಸ್ನ ನೋಡ್ತಾ ಇದ್ವಲ್ಲ, ಅದೇ ಪಿಲ್ಲೋಸು ನಾವು ತೊಗೊಂಡಿದ್ದ. ಮೂರು ಅಲ್ಲಿ ಸೋಫಾ ಮೇಲೆ ಇಟ್ಟಿದ್ದೀನಲ್ಲ, ಆ ಪಿಲ್ಲೋಸು ನೋಡಿ ಎಷ್ಟು ಲುಕ್ಕಾಗಿ ಕಾಣಿಸ್ತಿದೆ ಅಲ್ವಾ. ನಾನು ಅಬ್ಸರ್ವೇ ಮಾಡಿರಲಿಲ್ಲ ಜಾತ್ರೆಲಿ. ನನ್ನ ಹಸ್ಬೆಂಡ್ ನೋಡಿಬಿಟ್ಟು ಸೋಫಾ ಮೇಲೆ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅವರು ಪರ್ಚೇಸ್ ಮಾಡಿದ್ದು. ಸೋಫಾದ್ದು ಪಿಲ್ಲೋ ಇದ್ದಾವೆ ಇಲ್ಲಿ ಸೈಡಲ್ಲಿ ಕಾಟಲ್ಲಿ ಕಾಣಿಸ್ತಿದೆಯಲ್ಲ ಆ ಪಿಲ್ಲೋನೇ. ಬಟ್ ಆ ಪಿಲ್ಲೋನ ದಿವಾನ್ ಕಟ್ಟಿಗೆ ಇಟ್ಟಿದ್ದೀವಿ, ಯಾಕಂದರೆ ಅದು ಸೋಫಾ ಮೇಲೆ ಇಟ್ಟರೆ ಸೋಫಾನೇ ಫುಲ್ ಕವರ್ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ಆದರೂ ಪಿಲ್ಲೋನ ಇಲ್ಲಿಗೆ ಇಟ್ಬಿಟ್ಟು ನಾವು ಈಗ ಜಾತ್ರೆಯಲ್ಲಿ ತಂದಿದ್ವಲ್ಲ ಆ ಪಿಲ್ಲೋನ ಅಲ್ಲಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. 100 ರುಪೀಸ್ ಒಂದಕ್ಕೆ ಪರವಾಗಿಲ್ಲ ಅನ್ನಿಸ್ತು. ಇವ್ನು ನೋಡಿ ಮೋಕ್ಷ ಎಳ್ಳು ಬೆಲ್ಲ ಕೊಟ್ಟೋದ್ರಲ್ಲ, ಇದನ್ನೇ ಕೊಟ್ಟಿದ್ದು ಅಂತ ಹೇಳ್ಬಿಟ್ಟು ಈಗ ಬಂದು ಕ್ಯಾಮ್ರಾ ಮುಂದೆ ತೋರಿಸ್ತಾ ಇದ್ದ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you all.